ಎಸ್ ಎಸ್ ಮತ್ತೆ ನಮ್ಮ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಕ್ರೈಮ್ ಬ್ಯೂರೋ ಚೀಫ್ ರವಿನಾರಾಯಣ್. ರವಿನಾರಾಯಣ್, ಈಗ ಒಂದು ತಿಂಗಳಿಂದ ಎಸ್ I T ಅಧಿಕಾರಿಗಳು ಕಾಯ್ತಾನೆ ಇದ್ರು ಕಾಯ್ತಾನೆ ಇದ್ರು ಕಾಯ್ತಾನೆ ಇದ್ರು. ಓಕೆ, ಬಂದಿಲ್ಲ. ಮೂರ್ನಾಲ್ಕು ಸಲ ಟಿಕೆಟ್ ಕ್ಯಾನ್ಸಲ್ ಮಾಡ್ಕೊಂಡ್ರು, ಬರ್ತಾರೆ ಅಂತಂದಾಗ ಬಂದಿಲ್ಲ. ಮೂವತ್ತೊಂದನೇ ತಾರೀಕಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಮೂರ್ ದಿವಸ ಬಾಕಿ ಉಳ್ಕೊಂಡಿದೆ, ಮೂರ್ನಾಲ್ಕು ದಿವಸ. ಈ ಮೂರ್ನಾಲ್ಕು ದಿವಸದಲ್ಲಿ ಪ್ರಜ್ವಲ್ ರೇವಣ್ಣ ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೋತಾರೋ ಅಥವಾ ಈ ಮೂಲವನ್ನ, ವಿಡಿಯೋ ಮೂಲವನ್ನ ಹಿಡ್ಕೊಂಡು ಹೋಗಿ ಅವರೇ ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೋ?
ಹರೀಶ್, ಈಗ ಎಸ್ I T ಅಧಿಕಾರಿಗಳ ಮುಂದೆ ಇರುವಂತ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಎಸ್ I T ಅಧಿಕಾರಿಗಳ ಮುಂದೆ ಈಗ ಎರಡು ದಾರಿ ಇದೆ. ಒಂದು, ಪ್ರಜ್ವಲ್ ರೇವಣ್ಣ ವಿದೇಶದಲ್ಲೇ ಇದ್ದಾರಾ ಅಥವಾ ಭಾರತಕ್ಕೆ ಈಗಾಗಲೇ ಬಂದಿದ್ದಾರಾ ಅನ್ನುವಂಥ. ಭಾರತಕ್ಕೆ ಯಾವುದೇ ಕಾರಣಕ್ಕೂ ವಿದೇಶದಿಂದ ಕದ್ದು ಮುಚ್ಚಿ ಬರ್ಲಿಕ್ಕಂತೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಈಗಾಗಲೇ ಯಾವುದೇ ಇಡೀ ದೇಶದ ಯಾವುದೇ ಏರ್ಪೋರ್ಟ್ ಅಲ್ಲೂ ಕೂಡ ಟಿಕೆಟ್ ಬುಕ್ ಆಗಿ ಪ್ರಜ್ವಲ್ ರೇವಣ್ಣ ಹೇಳಿದ್ರೆ ತಕ್ಷಣ ಕೂಡ ಅಲ್ಲಿ ಸ್ಥಳೀಯವಾಗಿ ಅವರನ್ನ ಕಸ್ಟಡಿಗೆ ತಗೊಂಡು ಎಸ್ I T ಅಧಿಕಾರಿಗಳಿಗೆ ಅವರನ್ನ ಹಸ್ತಾಂತರ ಮಾಡ್ತಾರೆ. ಹಾಗಾಗಿ ಈಗ ಅಂದ್ರೆ ತೀರ್ಮಾನ ಆಗಿರೋ ಪ್ರಕಾರ ಒಂದು, ಪ್ರಜ್ವಲ್ ರೇವಣ್ಣ ಅವರು ಈಗಾಗಲೇ ಮೂವತ್ತು ಅಥವಾ ಮೂವತ್ತೊಂದು ಬೆಳಗಿನ ಬೆಳಗ್ಗೆ ಈ ಒಂದು ಭಾರತಕ್ಕೆ ಬಂದು ಎಸ್ I T ಅಧಿಕಾರಿಗಳ ಮುಂದೆ ನೇರವಾಗಿ ಹೋಗ್ಬೋದು, ಅಥವಾ ಮೂವತ್ತೊಂದನೇ ತಾರೀಕು ಕೋರ್ಟ್ ಮುಂದೆ ಶರಣಾಗತನಾಗಿ ನಾನು ತನಿಖೆಗೆ ಎಲ್ಲಾ ರೀತಿ ಸಹಕಾರವನ್ನು ಕೊಡ್ಲಿಕ್ಕೆ ನಾನು ಸಿದ್ಧತೆಯನ್ನು ರೆಡಿ ಇದ್ದೀನಿ, ಹಾಗಾಗಿ ನಾನು ಎಸ್ I T ಅಧಿಕಾರಿಗಳಿಗೆ ತನಿಖೆಗೆ ಸಹಕಾರ ಕೊಡ್ತೀನಿ ಅಂತೇಳಿ ಅಲ್ಲಿ ಕೋರ್ಟ್ ಮುಖಾಂತರ ಕೂಡ ಅವರನ್ನ ಎಸ್ I T ಅಧಿಕಾರಿಗಳು ವಶಕ್ಕೆ ಪಡಿಬಹುದು. ಆದ್ರೆ ಎಸ್ I T ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಹೇಗೆ ಸಿಕ್ಕಿದ್ರು ಕೂಡ ಅರೆಸ್ಟ್ ಅನ್ನ ಮಾಡ್ತಾರೆ, ಅವರ ಅವರನ್ನ ಕಸ್ಟಡಿಗೆ ತಗೊಂತಾರೆ. ಅಲ್ಲಿ ಕಸ್ಟಡಿಗೆ ತಗೊಂಡ ನಂತರ ಆ ನಂತರ ಮೆಡಿಕಲ್ ಅನ್ನ ಮಾಡಿಸಿ ಆ ನಂತರ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಅವರನ್ನ ಕಸ್ಟಡಿಗೆ ತಗೊಂತಾರೆ. ಈ ಎಲ್ಲಾ ಪ್ರಕ್ರಿಯೆಗಳ ನಡುವೆ ಮೊದಲು ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರಬೇಕು, ಎಸ್ I T ಅಧಿಕಾರಿಗಳ ಮುಂದೆ ಶರಣಾಗತರಾಗಬೇಕು, ಆ ನಂತರ ಈ ಒಂದು ವಿಚಾರಣೆಯ ಪ್ರಕ್ರಿಯೆಗಳು ನಡೆಯುತ್ತೆ. ಹರೀಶ್.
ಓಕೆ, ಈಗ ಪ್ರಜ್ವಲ್ ರೇವಣ್ಣ ಮೂವತ್ತೊಂದಕ್ಕೆ ಬಂದ ನಂತರ ವಶಕ್ಕೆ ಪಡ್ಕೋತಾರೆ ಒಂದಷ್ಟು. ಈಗಾಗಲೇ ಕೆಲವೊಂದು ವಿಚಾರಗಳು ಅದರಲ್ಲಿ ಹೇಳಿದ ಹಾಗೆ ಒಂದಷ್ಟು ಷಡ್ಯಂತ್ರಗಳನ್ನ ಮಾಡಿದ್ದಾರೆ ನನ್ನ ಬಗ್ಗೆ ಅಂತ ಹೇಳಿ. ಹಾಗಾದ್ರೆ ಇಲ್ಲಿ ಪ್ರಮುಖವಾಗಿ ಕಾಣಿಸ್ತಾ ಇದೆ ನಮಗೆ ಒಂದು, ನಾಲ್ಕನೇ ತಾರೀಕು ರಿಸಲ್ಟ್ ಇದೆ. ಓಕೆ, ನಾಲ್ಕನೇ ತಾರೀಕು ರಿಸಲ್ಟ್ ಇದೆ. ರಿಸ ನಾವ್ ಈಗಾಗಲೇ ನಾವು ಆಲೋಚನೆ ಮಾಡಿದ ಹಾಗೆ, ವಿಶ್ಲೇಷಣೆ ಮಾಡಿದ ಹಾಗೆ ಒಂದನೇ ತಾರೀಕಿಗೆ ಎಲ್ಲ ಚುನಾವಣೆಗಳು ಕೂಡ ಮುಗಿಯುತ್ತೆ, ಎಲ್ಲ ಹಂತದ ಚುನಾವಣೆ ಕೂಡ ಮುಗಿಯುತ್ತೆ. ಚುನಾವಣೆ ಮುಗಿಯುವವರೆಗೂ ಅಷ್ಟೇನೆ ಇವರು ನಾಪತ್ತೆಯಾಗಿರೋದು ಅಂತ. ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತಾರೆ ಅಂತಂದ್ರೆ ಹಾಗಾದ್ರೆ ಇದು ಮೊದಲೇ ಪ್ಲಾನ್ ಆಗಿತ್ತು, ಚುನಾವಣೆ ಮುಗಿದ ನಂತರನೇ ಬರಬೇಕು, ಅದಾದ ನಂತರ ವಿಚಾರಣೆ ಎದುರಿಸಬೇಕು ಅನ್ನುವಂಥದ್ದು. ಆ ಲೆಕ್ಕಾಚಾರಗಳು ಕಾಣಿಸ್ತಾ ಇದೆಯಾ ರವಿನಾರಾಯಣ ಇಲ್ಲಿ?
ಖಂಡಿತವಾಗ್ಲೂ ಹರೀಶ್, ಇಲ್ಲಿ ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾಗಿರುವಂತ ಎರಡು ಪ್ರಕರಣಗಳಿದೆ, ಅಂದ್ರೆ ಹೊಳೆನರಸೀಪುರ ಮತ್ತು ಕೆ ಆರ್ ನಗರ, ಈ ಎರಡೂ ಪ್ರಕರಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಆರೋಪಿ ನಂಬರ್ ಎರಡು, ಅಂದ್ರೆ ಎ ಒನ್ ಆರೋಪಿಯಾಗಿ ರೇವಣ್ಣ ಅಂದ್ರೆ ಅವ್ರ ತಂದೆ ರೇವಣ್ಣ ಅವರಿದ್ರು, ಆ ನಂತರ ಎರಡನೇ ಆರೋಪಿಯಾಗಿ ಪ್ರಜ್ವಲ್ ರೇವಣ್ಣ ಇದ್ರು. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ತ್ರೀ ಸೆವೆಂಟಿ ಸಿಕ್ಸ್ ಅಂದ್ರೆ ಅತ್ಯಾಚಾರದ ಆರೋಪಗಳು ಮತ್ತು ಸಂತ್ರಸ್ತೆಯರು ಕೊಟ್ಟಂತ ಹೇಳಿಕೆ ಮೇಲೆ ಅವರನ್ನ ಅವರ ವಿರುದ್ಧ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಹಾಗಾಗಿ ಕಾನೂನು ಸಲಹೆಗಳನ್ನ ಪ್ರಜ್ವಲ್ ರೇವಣ್ಣ ಯಾವುದೇ ಒಂದು ಅಡ್ಡಿ ಆತಂಕ ಅಂದ್ರೆ ತಮಗೆ ಬೇಕಾದಂತ ಸಂಪರ್ಕದಲ್ಲಿ ಇದ್ಕೊಂಡು ಒಂದು ಕಾನೂನು ಸಲಹೆಗಳನ್ನ ಪಡ್ಕೊಂಡಿದ್ದಾರೆ. ಯಾವ ರೀತಿ ನಾನು ಬರಬೇಕು, ಯಾವ ರೀತಿ ನಾನು ತನಿಖೆಗೆ ನಾನು ಸಾಕ ತನಿಖೆ ಮುಂದೆ ನಿಲ್ಲಬೇಕು ಮತ್ತೆ ಯಾವ ರೀತಿ ವಿಚಾರಣೆ ನಾನು ಎದುರಿಸಬೇಕು ಅನ್ನೋದಕ್ಕೆ ಕೆಲವು ಮೆಂಟಲಿ ಬಹಳ ಸ್ಟ್ರಾಂಗ್ ಆಗಿ ರೆಡಿ ಆಗಿರೋ ತರ ಈ ವಿಡಿಯೋದಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಂದು ತಪ್ಪಿದೆ ಅನ್ನುವಂತ ಎಲ್ಲೂ ಕೂಡ ಒಪ್ಕೊಂತಾ ಇಲ್ಲ. ಇಲ್ಲಿ ಪ್ರಮುಖವಾಗಿ ನನ್ನ ವಿರುದ್ಧ ಷಡ್ಯಂತ್ರ ನಡೆದಿದೆ, ಅದು ಹಾಸನ ಜಿಲ್ಲೆಯಲ್ಲೇ ನಡೆದಿದೆ, ನನ್ನ ವಿರುದ್ಧ ಪಿತೂರಿ ಮಾಡಿದ್ದಾರೆ, ಇದೆಲ್ಲವನ್ನ ನಾನು ಬಯಲಿಗೆಳಿತೀನಿ ಅನ್ನುವಂಥ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಎಷ್ಟು ದಿನ ಇದ್ರೂ ಕೂಡ, ಅಂದ್ರೆ ಇನ್ನೂ ಎರಡು ತಿಂಗಳು ಬಿಟ್ಕೊಂಡ್ಬಂದ್ರು, ಮೂರು ತಿಂಗಳು ಬಿಟ್ಕೊಂಡ್ಬಂದ್ರು ಎಸ್ I T ಅಧಿಕಾರಿಗಳ ಮುಂದೆ ಇವರು ವಿಚಾರಣೆಗೆ ಹಾಜರೇ ಹಾಜರಾಗಲೇಬೇಕು, ವಿಚಾರಣೆ ಎದುರಿಸಲೇಬೇಕು. ಮತ್ತೆ ಈ ಒಂದು ಪ್ರೋಸೆಸ್ ಅಂದ್ರೆ ಇವ್ರು ಸಿಗೋದು ತಡ ಆದ್ರೆ, ಇವರು ದೇಶಕ್ಕೆ ಬರೋದು ಕಮ್ಮಿ ತಡ ಆದ್ರೂ ಕೂಡ ಮುಂದಿನ ಜಾಮೀನು ಪ್ರಕ್ರಿಯೆಗಳಲ್ಲಿ ಇವರಿಗೆ ಜಾಮೀನು ಸಿಗೋದು ಕೂಡ ಬಹಳ ತಡ ಆಗುತ್ತೆ. ಹಾಗಾಗಿ ಇದೆಲ್ಲವನ್ನ ಕೂಡ ಲೆಕ್ಕಾಚಾರ ಹಾಕಿ ಪ್ರಜ್ವಲ್ ರೇವಣ್ಣ ಈ ಒಂದು ವಿಡಿಯೋ ಮುಖಾಂತರ ನಾನು ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತೇನೆ, ಎಸ್ I T ಅಧಿಕಾರಿಗಳ ಮುಂದೆ ಈ ಒಂದು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನುವಂಥ ಒಂದು ಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಹರೀಶ್.